ಎಲೆ ವಿಧಿ, ನನ್ನ ಹೊಸ ಬಾಳಿನ ಬದುಕಿನಲ್ಲಿ ದಾರಿ ದೀಪವಾಗಿ ಬರಬೇಕಿದ್ದ ನಾರಿಗೆ ವಿಚಿತ್ರ ಪ್ರಸಂಗದ ಸರಮಾಲೆ ಕಥೆಗೆ ಹೊಸದಾಗಿ ಹೊಸದಾಗಿ ಗುರಿ ಇಟ್ಟು ಬಲಿ ಹೆಣೆದಿದ್ದಾನೆ ಆ ವಿಧಿ. ನಮ್ಮಿಬ್ಬರ ನಮ್ಮಿಬ್ಬರ ಪ್ರೇಮ ಲೋಕದಲ್ಲಿ ಸೂರ್ಯಾಸ್ತವಾದ ಬಳಿಕ ಇನ್ನೇನಿದೆ? ಬರೀ ಕತ್ತಲು ಕತ್ತಲು.
ನೀವೆಲ್ಲಿದ್ದೀರಾ? ನಾನು ನಿಮ್ಮನ್ನ ಎಷ್ಟಂತ ಹುಡುಕ್ದೆ ಗೊತ್ತಾ? ನಮ್ ಚಿಕ್ಕಪ್ಪ ನಮ್ಮಿಬ್ಬರ ಪ್ರೀತಿಗೆ ಕಲ್ಲು ಹಾಕಿ ನನ್ ಬೇಡ ಎಂದ್ರು. ಬೇರೆ ವರದನ್ನ ನೋಡಿ ನನ್ ಮದುವೆ ಡೇಟ್ ಫಿಕ್ಸ್ ಮಾಡಿದ್ದೇನೆ. ರವಿ, ನೀವು ಒಪ್ಪೋದ ಅಂದ್ರೆ ಸುಖ ಸಂಭ್ರಮದ ದಿನ ಕಳೆಯೋದಕ್ಕೆ ನಾವಿಬ್ರು ಎಲ್ಲಾದ್ರೂ ಓಡೋಗೋಣ ಬನ್ನಿ ರವಿ.
ಗುರಿ ಇಟ್ಟ ಹೂಡಿದ ಬಾಣವೇ ಹಾವಾಗಿ ಕಚ್ಚಲು ಬಂದು ಎದುರು ನಿಂತಾಗ ಮಾಡುವುದೇನು?
ಅಂದ್ರೆ ಈ ಒಗಟು ಮಾತಿನ ಅರ್ಥ?
ಹುಚ್ಚಿ, ನಾನು ನಿನ್ನ ಬಾಳಿನ ಹೊಂಗನಿಸಿನಲ್ಲಿ ಬಂದ ಸನ್ಯಾಸಿ. ನೀನೀಗ ನೀನೀಗ ಸತ್ತು ಹೋದ ಹೆಣ.
ಇಲ್ಲ ಇಲ್ಲ ರವಿ, ಇಲ್ಲ. ನಿಮ್ಮ ಪಾದ ನಾಣೆಯಾಗಿಯೂ ಪಾದ ನಾಣೆಯಾಗಿಯೂ ನೀವೇ ನನ್ನ ಬಾಳಿನ ಜೀವನದ ದೀಪ. ಮದುವೆ ಆಗ್ತೀನಂತ ಮಾತು ಕೊಟ್ಟಂತ ಮಹಾನ್ ಪುರುಷರು. ರವಿ, ಯೌವನದ ಹೆಣ್ಣೊಂದು ಹೂವಿನ ಬಳ್ಳಿ ಇದ್ದಂತೆ.
ಇಲ್ಲ
ಪ್ರಿಯತಮನಿಗೆ ಆಶ್ರಯ ನೀಡಿದಾಗಲೇ ಅದಕ್ಕೊಂದು ಬೆಲೆ ಬರುತ್ತೆ ರವಿ, ಅದಕ್ಕೊಂದು ಬೆಲೆ ಬರುತ್ತೆ.
ಇಲ್ಲ, ನಿನ್ನ ನಿನ್ನ ಕಾಲಿಗೆ ತಟ್ಟುವ ತೊಡಕಿನ ಬಳ್ಳಿ ನಮ್ಮಿಬ್ಬರ ಪ್ರೀತಿ ಪ್ರೇಮ ಮಾ ಮೂರ್ಖರ ಜಾತ್ರೆ ಆಯಿತು ಶಶಿ, ಜಾತ್ರೆ ಆಯಿತು. ನಮ್ಮಿಬ್ಬರ ಪ್ರೀತಿ ಮಾ ಮೂರ್ಖರ ಜಾತ್ರೆ ಆಯಿತು ಶಶಿ. ಈಗ ಈಗ ನಮಗೆ ಒದಗಿ ಬಂದಿದ್ದು ಜನ್ಮ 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 ಜನ್ಮಾಂತರ ಪಾಪದ ಫಲ ಶಶಿ.
ಅಂದ್ರೆ ನಮ್ಮ ಪರಿಪಕ್ವವಾದ ಪ್ರೀತಿ ಹರಿತವಾದ ಅಸ್ತ್ರಕ್ಕೆ ಸಿಲುಕಿ ಕೊನೆಗೆ ಕೊನೆಗೆ ಅಗ್ನಿಯಲ್ಲಿ ಆಹುತಿಯಾಗಿ ಸುಟ್ಟು ಬೂದಿ ಆಯ್ತೆ.
ಹೌದು, ಅಮೃತ ತುಂಬಿದ ಕೊಡ ಅಕಸ್ಮಾತ್ ಕೈ ಜಾರಿದರೆ ಛೇ,
ಸಾಕು ಈ ಜಾರುವ ಮುನ್ನ ಜಾಣ ಪ್ರೇಯಿಸಿ ಬಂದು ಅದನ್ನ ಕೈ ಹಿಡಿದು ಕಾಪಾಡುವಳು. ರವಿ, ನಿಮ್ಮಲ್ಲಿ ಬೆಸೆದು ಹೋದ ನನ್ನ ಪ್ರೀತಿನ ಕಸಿದು ಹಾಕೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ ರವಿ, ಸಾಧ್ಯವಿಲ್ಲ. ಇದು ನನ್ನ ಶಪಥ ರವಿ, ಇದು ನನ್ನ ಶಪಥ.
ಮಂಕು ಕವಿದ ಮೋಡ ಎಷ್ಟಿದ್ದರೇನು ಪ್ರಯೋಜನ? ನೀನೇ ನನ್ನ ಹೆಂಡತಿ ಎಂದು ಕೈ ಹಿಡಿದು ಹೊಸ ಜಗತ್ತನ್ನೇ ತೋರಿಸುವ ಸಾಮರ್ಥ್ಯವಿಲ್ಲದ ಷಂಡನಾದ. ಪ್ರೀತಿಸಿದ ಪ್ರೇಯಸಿ ಪ್ರೀತಿಸಿದ ಪ್ರೇಯಸಿ ಗೆಳೆಯನ ಹೆಂಡತಿಯಾಗಿ ಹೋಗುವುದು ಸಹಜ.
ಇಲ್ಲ ಇಲ್ಲ ರವಿ, ನೀನು ನನ್ನ ಪ್ರಿಯತಮನಲ್ಲ, ನನ್ನ ಪೂರ್ವ ಜನ್ಮದ ವೈರಿ ನೀನು, ಪೂರ್ವ ಜನ್ಮದ ವೈರಿ ನೀನು. ನೀನಿನ ಗೆಳೆಯನಿಗೆ ಹೇಳಬೇಕಾಗಿತ್ತು, ನೀನು ವಯಸ್ಸಲ್ಲಿ ಹೋದ ಹೆಣ್ಣು ಬೇರೆ ಯಾರಲ್ಲ, ನನ್ನ ಪ್ರೇಯಸಿ ಅಂತ ಕಣ್ಣು ತುಂಡಾಗಿ ಹೇಳಬೇಕಾಗಿತ್ತು, ಕಣ್ಣು ತುಂಡಾಗಿ ಹೇಳಬೇಕಾಗಿತ್ತು. ಇಲ್ಲ ಇಲ್ಲ, ನಾನು ಮೋಸ ಹೋದೆ ರವಿ, ನಾನು ಮೋಸ.
ಹೇಳುತ್ತಿದ್ದೆ ಶಶಿ, ಹೇಳುತ್ತಿದ್ದೆ. ಆದರೆ ಆದರೆ ಅವನು ಅನ್ನ ಹಾಕಿ ಸಾಕಿ ಸಲುಹಿದ ಅವನ ಋಣ ನನ್ನನ್ನು ನನ್ನನ್ನು ಮೂಕನಾಗಿ ಮಾಡಿದ್ದು ಶಶಿ, ಮೂಕನಾಗಿ ಮಾಡಿದ್ದು. ನಾ ಕೊಟ್ಟ ಭಾಷೆಗೆ ನಾ ಕೊಟ್ಟ ಭಾಷೆಗೆ ನಮ್ಮಿಬ್ಬರ ಪ್ರೀತಿಯನ್ನು ಬಲಿದಾನ ಮಾಡಬೇಕಾಯಿತು ಶಶಿ, ಬಲಿದಾನ ಮಾಡಬೇಕು. ಇನ್ನು ಬಲಿದಾನ ಮಾಡಬೇಕಾಯಿತು ಶಶಿ.
ನಿನ್ನನ್ನ ನನ್ನ ಹೃದಯದಲ್ಲಾಡುವ ಪವಿತ್ರ ಪ್ರಾಣ ಮೂರ್ತಿ ಅಂತ ನಂಬಿದ್ದೆ.
ಇನ್
ವರ ಪಡೆದು ಸುಖ ನೀಡಲು ನಿಂತ ಸುಖ ದಾತನಂತ ತಿಳ್ಕೊಂಡಿದ್ದೆ. ಆದ್ರೆ ಪುಟ್ಟಿದ ಅಮೃತದ ಶಿಲೆ ವಿಷವಾಗಿ ಹೋಯ್ತು ರವಿ, ವಿಷವಾಗಿ ಹೋಯ್ತು.
ಇನ್ನು ಮೇಲೆ ನನಗೂ ನಿನಗೂ ಯಾವ ಸಂಬಂಧನೂ ಇಲ್ಲ ಶಶಿ, ಯಾವ ಸಂಬಂಧವಿಲ್ಲ. ನಾವಿಬ್ಬರು ಆಡಿ ಬೆಳೆಸಿದ ಮಾತುಗಳೆಲ್ಲ ಒಡೆಯಲಾರದ ಒಗಟಾಗಿ ನಿರಂತರ ನೆನಪಂದುಳಿದರೆ ಸಾಕು ಶಶಿ. ಒಬ್ಬ ಗೆಳೆಯನಿಗಾಗಿ ಒಬ್ಬ ಗೆಳೆಯನಿಗಾಗಿ ನಿನ್ನೆಡೆ ಮೀಸಲಾಗಿ ಹೋಯಿತು ಶಶಿ, ಮೀಸಲಾಗಿ ಹೋಯಿತು. ನನ್ನನ್ನು ಮರೆತು ಬಿಡು ಶಶಿ.
ನಿನ್ನ ಮದುವೆ ನಿನ್ನ ಮದುವೆ ನಿಶ್ಚಯವಾಗಿದೆ. ಎಲ್ಲಿದ್ದರೂ ಸುಖವಾಗಿ ಜೀವನ ಸಾಗಿಸು. ಮದು ಮನಸ್ಸಿನ ಅಂಗಳದಲ್ಲಿ ಕಟ್ಟಿದ ಹಂದರದ ಪರಿಮಳ ಸಿರಿಸುಟ್ಟು ಮುಳ್ಳಿನ ಬೇಲಿ ಆಯಿತು. ನಮ್ಮ ಪ್ರೇಮ ವೃತ್ತದಲ್ಲಿ ಪ್ರೇಮ ವೃತ್ತದಲ್ಲಿ ನನ್ನ ಜಾಣ ಸೈನಿಕ ಗೆದ್ದು ಬಿಟ್ಟ. ನಿನ್ನ ನಿನ್ನ ಹೃದಯದಲ್ಲಡಗಿದ ಹೀರೋ ಸೋತು ಬಿಟ್ಟ. ಈಗ ನೀನು ನೀನು ನಿನ್ನ ಅಂಗಾಂಗದ ಲಿಂಗ ಗಂಡನೆಂಬ ಜಂಗಮನಿಗೆ ಮೀಸಲು ನೈವೇದ್ಯ. ನಾನು ನಾನು ನಿನ್ನನ್ನು ಪ್ರೀತಿಸಿದೆ, ಆದರೆ ಆದರೆ ತಾಳಿ ಕಟ್ಟಲಿಲ್ಲ ಶಶಿ, ತಾಳಿ ಕಟ್ಟಲಿಲ್ಲ. ನನ್ನ ನಿನ್ನ ಪ್ರೀತಿ ಸುಟ್ಟಿತು ಸುಟ್ಟಿತು ಪ್ರೀತಿ ಸಿಟ್ಟಿತು ಪ್ರೀತಿ. ನೀನೀಗ ನೀನೀಗ ನನ್ನ ನನ್ನ ಗೆಳೆಯನ ಜೊತೆಯಲ್ಲಿ ನನ್ನ ಗೆಳೆಯನ ಜೊತೆಯಲ್ಲಿ.
ಕಣ್ಣಿಗೆ ಕಾಣದ ನಾಟಕಕಾರ, ನಿನಗೆ ನನ್ನ ನಮಸ್ಕಾರ. ಪಾತ್ರಗಳಲ್ಲಿ ತಿರುವುಗಳೆನಿತೋ, ಪಾತ್ರಗಳಲ್ಲಿ ತಿರುವುಗಳೆನಿತೋ, ಬಲ್ಲವ ನೀನೇ ಸೂತ್ರಧಾರ. ಕಣ್ಣಿಗೆ ಕಾಣದ ನಾಟಕಕಾರ, ನಿನಗೆ ನನ್ನ ನಮಸ್ಕಾರ. ಶಿಶುವೇ ಜೋಗುಳ ಆಡುವುದು, ಇರುಳಲಿ ಸೂರ್ಯನು ತೋರುವನು, ಮಹಿಮಗೆ ನೀ ನೆನೆದಾಗ. ಬಡವ ಬಲ್ಲಿದ ಆಗುವನು, ಕುರುಡನು ಎಲ್ಲವ ನೋಡುವನು, ಅವನಲ್ಲಿ ನೀ ಒಲಿದಾಗ.
ನೆನೆದದು ಎಲ್ಲ ನಡೆದೇ ಹೋದರೆ ದೇವನೇ ನಿನಗೆ ಬೆಲೆಯಲ್ಲಿ. ನಡೆಯುವುದೆಲ್ಲ ಮುಂಚೆ ತಿಳಿದರೆ ಮಾನವ ಗರ್ವಕ್ಕೆ ಮಿತಿಯಲ್ಲಿ. Man proposes, God disposes. ಕಣ್ಣಿಗೆ ಕಾಣದ ನಾಟಕಕಾರ, ನಿನಗೆ ನನ್ನ ನಮಸ್ಕಾರ. ಪ್ರೇಮಿಗಳನ್ನು ಬೇರ್ಪಡಿಸಿ ನೂತನ ಜೋಡಿ ಸೇರಿಸುವೆ, ಬೊಂಬೆಯ ರೀತಿ ಆಡಿಸುವೆ. ಮಾವಿಗೆ ಬೇವಿನ ರುಚಿ ಬೆರೆಸಿ ನಾಲಿಗೆ ಅದನ್ನು ಅನುಭವಿಸಿ ತೀರುವ ಹಾಗೆ ಮಾಡಿಸುವೆ. ಮಾನವನಾಗಿ ಹುಟ್ಟಿ ಬಂದರೆ ಕಷ್ಟದ ಅರ್ಥ ನೀ ತಿಳಿವೆ. ಪ್ರೇಮಿಸಿ ನೀನು ವಿರಹದೆ ಬೆಂದರೆ ನಮ್ಮಯ ನೋವನ್ನು ನೀ ಅರಿವೆ. They say love is God. <laughs> But I say God doesn't know anything about love. ಕಣ್ಣಿಗೆ ಕಾಣದ ನಾಟಕಕಾರ, ನಿನಗೆ ನನ್ನ ನಮಸ್ಕಾರ, ನಮಸ್ಕಾರ.